ಚಿಕನ್ ರೆಸಿಪಿಯನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ gongura chicken recipe, lazy recipe ಅಂತ ಕೂಡ ಕರಿಬಹುದು. ಎಲ್ಲರೂ ಸಿಕ್ಕರೂ ತರಿಸ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಆಗಿರುತ್ತೆ, ಜಜ್ಜಿಬಿಟ್ಟು ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ. ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಪಿಕ್ಕಲ್ ಜೊತೆ ತಿಂದರೆ ರೈಸ್ ಹೆಂಗಿರುತ್ತೆ ನೋಡಿ, ಹಾಗಿದೆ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ತೋಟಕ್ಕೆ ಬಂದಿದ್ದೀನಿ. ನಮ್ಮ ತೋಟದಲ್ಲಿ ಈಗ ಮಳೆ ಬಂದಿದೆ ಅಲ್ವಾ, ಆವಾಗವಾಗ ಅಲ್ಲಲ್ಲಿ ಸ್ವಲ್ಪ ಬೀಜ ನೋಡಿದ್ದೆ. punde soppu, ಈ ಗೋಂಗೂರ ಅಂತ ಏನು ಕರಿತೀವಲ್ವ, ಸೊ ದೊಡ್ಡ ದೊಡ್ಡ ಗಿಡಗಳಾಗಿತ್ತಲ್ವ, ಬೀಜ ಎಲ್ಲ ಹಾರಿ ಈಗ ಮಳೆಗೆ ಅಲ್ಲಲ್ಲಲ್ಲಿ ಗಿಡಗಳು ಬಂದಿದೆ. ಸೊ ಅದನ್ನು ತೆಗೆದ್ಬಿಟ್ಟು ಅದರಿಂದ ಚಿಕನ್ ರೆಸಿಪಿಯನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ gongura chicken recipe. ನೋಡಿ, ಇಷ್ಟೊಂದು ಸೊಪ್ಪು ಸಿಕ್ಕಿದೆ. ಈಗ ಇದರಿಂದ ಚಿಕನ್ Recipe ಮಾಡಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಹೋಗಿ ಇದನ್ನು ಕ್ಲೀನ್ ಮಾಡ್ಕೋಬೇಕು ನಾನು. ಫ್ರೆಂಡ್ಸ್, ಈಗ ನಾನಿಲ್ಲಿ ಒಂದು ಅರ್ಧ kgಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಈ ಚಿಕನ್ನ ಫಸ್ಟು ಮ್ಯಾರಿನೇಷನ್ ಮಾಡ್ಕೋಬೇಕು. ಅದಕ್ಕಾಗಿ ನಾನಿಲ್ಲಿ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, 1.5 ಟೀ ಸ್ಪೂನಷ್ಟು ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ. ಸೊ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಾನು ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನ ಕೂಡ ಹಾಕ್ತಾಯಿದ್ದೀನಿ, ಅದಕ್ಕಾಗಿ 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರುತ್ತೆ, ಜಜ್ಜಿಬಿಟ್ಟು ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ. 1 ಟೀ ಸ್ಪೂನಷ್ಟು ಗರಂ ಮಸಾಲ, 1-2 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಗೆ ನಾನು ಇದಕ್ಕೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೀಡಿಯಮ್ ಸೈಜಿನ ಟೊಮೆಟೊ ಕೂಡ ತೊಗೊಂಡಿದ್ದೀನಿ. ಹಾಗೆ 1-2 ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದುದ್ದಕ್ಕೆ ಸೀಳ್ಬಿಟ್ಟು ಎಲ್ಲವುದು ಇದಕ್ಕೇ ಹಾಕೋಬೇಕು. ಈ Recipe ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದೇ ಹೇಳಿದ್ನಲ್ವಾ, ಲೇಜಿ Recipe ಅಂತ ಕೂಡ ಕರಿಬಹುದು. ಇದೆಲ್ಲ ಹಾಕಿಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲ. ಇದ್ರ ಜೊತೆಗೆ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಮತ್ತೆ ನಾ ಎಣ್ಣೆ ಹಾಕೋ ಅಗತ್ಯ ಇಲ್ಲ, ಇದಕ್ಕೇ ಹಾಕಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿಯತ್ತೆ, ಏಕೆಂದರೆ ಈ punde soppu ಹಾಕಿ ಮಾಡ್ತೀವಲ್ವ ಚಿಕನ್ಗೆ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ನಿಮ್ಮ ಊರುಗಳಲ್ಲಿ ಏನಾದರೂ punde soppu ಸಿಕ್ಕಿದ್ರೆ ಈ ಥರ ಟ್ರೈ ಮಾಡಿ. ಆದಷ್ಟು ಈಗ ಎಲ್ರಿಗೂ ಗೊತ್ತು ಈ ಸೊಪ್ಪು, ಬಟ್ ಕೆಲವೊಬ್ಬರು ಹೊಸದಾಗಿ ನೋಡ್ತಾ ಇರ್ತೀರಲ್ವ, ಎಲ್ಲರೂ ಸಿಕ್ಕರೂ ತರಿಸ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಟ್ಬಿಡೋಣ. ಇದನ್ನು ಒಂದು ಅರ್ಧ ಗಂಟೆ ಚೆನ್ನಾಗಿ ಮ್ಯಾರಿನೇಟ್ ಆಗಲಿ. ಅಷ್ಟರಲ್ಲಿ ಪುಂಡೆ ಸೊಪ್ಪನ್ನ ಕುದಿಸಿ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಕೆಲವು ದಿವಸಗಳ ಹಿಂದೆ ಅಮೃತ್ ನೋನಿ Gastrine ಬಗ್ಗೆ ನಾನು ತಿಳಿಸಿದ್ನಲ್ವಾ, ಇದನ್ನ ನಮ್ಮ ಕರ್ನಾಟಕದಲ್ಲಿ ಅಂದರೆ ಶಿವಮೊಗ್ಗದಲ್ಲಿ ತಯಾರಿಸ್ತಾರೆ, ನಮ್ಮ ಕನ್ನಡಿಗರೇ ಇದನ್ನ ತಯಾರಿಸ್ತಾರೆ. ಶಿವಮೊಗ್ಗ ಅಂದ ಕೂಡಲೇ ನನಗೆ ನನ್ನ ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಯಿತು. ಯಾಕೆಂದರೆ ನಾನು ಹುಟ್ಟು ಬೆಳೆದಿದ್ದೆಲ್ಲ ಶಿವಮೊಗ್ಗದಲ್ಲೇ ಅಲ್ವಾ, ಸೊ ನನಗೆ ತುಂಬಾ ಖುಷಿ ಅನ್ನಿಸ್ತು. ಅದು ಅಲ್ಲದೆ ಅಮೃತ್ ನೋನಿ ಅವರ ಪ್ರಾಡಕ್ಟ್ಸು ಎಲ್ಲದೂ ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ತಯಾರಿಸಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇವರ ಪ್ರಾಡಕ್ಟ್ಸು.
ಇದರಲ್ಲಿ ಪಾರಂಪರಿಕವಾಗಿ ಆಯುರ್ವೇದ ಗ್ರಂಥದಲ್ಲಿ ಉಲ್ಲೇಖವಾದ ನೋನಿ ಹಣ್ಣಿನ ಸಾರ, ಇಂಗು, ದ್ರಾಕ್ಷಿ, ಶ್ವೇತಜೀರಕ, ನಂತರ ಪವರ್ಫುಲ್ ಹರ್ಬ್ಸ್ ಇವೆ.
ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೂ, ಇಂಡೈಜೆಷನ್ ಸಮಸ್ಯೆ ಇದ್ದರೂ ಒಳ್ಳೆ ರಿಲೀಫ್ ಕೊಡುತ್ತೆ ಇದು ನಿಮಗೆ.
ಇದನ್ನು ನೀವು ಒಂದು ವಾರ ಕಂಟಿನ್ಯೂಯಸ್ ಆಗಿ ತಗೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದೋ ಬೇರೆದೆಲ್ಲ ಪ್ರಾಡಕ್ಟ್ಸನ್ನು ಬಳಸೋ ಬದಲು ಫಸ್ಟ್ ನಮ್ಮ ಪ್ರಾಡಕ್ಟ್ಸನ್ನು ನಾವು ಬಳಸೋಣ, ಒಳ್ಳೆ ಆರೋಗ್ಯ ನಮ್ಮದಾಗಿಸ್ಕೊಳ್ಳೋಣ.
ಇದನ್ನ ಪ್ರತಿ ದಿವಸ 2 ಸಾರಿ ತಗೋಬೇಕು ಊಟಕ್ಕೆ ಮುಂಚೆ. ಈ ರೀತಿ ನೀವು 1 ತಿಂಗಳು ಮಾಡೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಗುಣವಾಗುತ್ತೆ. ನಿಮಗೂ ಕೂಡ ಈ ಪ್ರಾಡಕ್ಟ್ ಬೇಕು ಅಂದ್ರೆ ಹೊರಗಡೆ ಮೆಡಿಕಲ್ಗಳಲ್ಲಿ ಕೂಡ ಸಿಗ್ತಾ ಇದೆ. ಹಾಗೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೈರೆಕ್ಟ್ ಆಗಿ ಆರ್ಡರ್ ಮಾಡಬಹುದು. ಫ್ರೆಂಡ್ಸ್, ಇನ್ನ ಈಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಾಯ್ತು. ಚೆನ್ನಾಗಿ ಒಂದೆರಡು ಸಲ ತೊಳಿತಾ ಇದ್ದೀನಿ. ಫ್ರೆಂಡ್ಸ್, ಈಗ ಸೊಪ್ಪೆಲ್ಲ ತೊಗೊಂಡು ಬಂದಿದ್ನಲ್ವ ನಾನು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೋಡಿ ಈ ಥರ ತೊಟ್ಟೆಲ್ಲ ತೆಗೆದು ಬರೀ ಸೊಪ್ಪಷ್ಟೇ ಹಾಕ್ಕೋಬೇಕು. ಇದನ್ನು ಒಂದೆರಡರಿಂದ 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ಸುಮಾರಾಗಿ ಏನಿಲ್ಲ ಅಂದರೂ ಒಂದೆರಡು ಕಪ್ನಷ್ಟು ಆಗಿದೆ. ನೀವು ಕಟ್ ಲೆಕ್ಕದಲ್ಲಿ ತೊಗೊಳ್ಳೋದಾಯ್ತು ಅಂದರೆ ಒಂದು ದೊಡ್ಡ ಕಟ್ಟಷ್ಟು ತೊಗೋಬೋದು. ಸೊ ಇದು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಕೆಂಪು punde soppu ಕೂಡ ಇದೆ ಅಲ್ವಾ, ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಚೆನ್ನಾಗಿ ಇದ್ರೇ ಟೇಸ್ಟಿಯಾಗಿರುತ್ತೆ. ಒಂದು 3 ಹಸಿಮೆಣಸಿನ್ಕಾಯಿ, ತುಂಬ ಖಾರ ಇದೆ ಇದು. ಹಾಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನ ಹಾಕೊಳ್ಳೋಣ. ಈಗ ಈ punde soppu ಚೆನ್ನಾಗಿ ಮೆತ್ತಗೆ ಬೇಯಬೇಕು, ಹಾಗಾಗಿ ಒಂದು 10 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಫ್ರೆಂಡ್ಸ್, ಇದು ಒಂದು ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಇದನ್ನು ಕೂಡ ಒಂದು ಕಡೆ ಬೇಯಿಸ್ಕೊಳ್ಳೋಣ. ಸ್ಟೌವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಇದನ್ನು ಕುದಿಸ್ಕೋಬೇಕು. ಸೊ ಇದರಲ್ಲಿರುವಂತಹ ವಾಟ್ರೆಲ್ಲ ಹೋಗಬೇಕು, ಅದಕ್ಕಾಗಿ ಇದನ್ನು ಹೈ ಫ್ಲೇಮ್ನಲ್ಲಿ ನಾನೀಗ ಒಂದು 5 ನಿಮಿಷ ಕುದಿಸ್ಕೋತೀನಿ.
ಒಂದು ಕಡೆ ಅದು ಬೇಯಿಸೋ ಅಷ್ಟೊತ್ತಿಗೆ ಇದನ್ನು ಕೂಡ ಕುದಿಸ್ಕೋತೀನಿ. ನೋಡಿ, ಈ ಥರ ಕುದೀತಿರ್ಬೇಕಾದ್ರೆ ಸೊಪ್ಪೆಲ್ಲ ಕಲರ್ ಚೇಂಜ್ ಆಗುತ್ತೆ.
ಈ ಸೊಪ್ಪನ್ನ ಒಂದು 10 ನಿಮಿಷ ಕುದಿಸಿದ್ರೆ ಆಯಿತು, ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ.
ನೋಡಿ, ಈ ರೀತಿ ನೀರು ಬಿಡ್ತಾ ಇದೆ ಅಲ್ವಾ. ಈಗ ಸ್ಟವ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಈಗ ಇನ್ನೂ ಒಂದೆರಡು ನಿಮಿಷ ನೀರೆಲ್ಲ ಚೆನ್ನಾಗಿ ಹಿಂಗೋವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ಇದು ಇನ್ನೊಂದು ಕಡೆ ನೋಡಿ ಇದಾಗಿದೆ, ರೆಡಿ ಆಗಿದೆ. ಚೆನ್ನಾಗಿ ಮೆತ್ತಗೆ ಸೊಪ್ಪೆಲ್ಲ ಬೆಂದ್ಬಿಟ್ಟಿದೆ ಅಲ್ಲ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದು ತಣ್ಣಗಾಗಬೇಕು.
ಸೊಪ್ಪು ಹಾಕೋದಕ್ಕಿಂತ ಮುಂಚೆನೇ ಚಿಕನ್ ಒಂದು 70% ಅಷ್ಟು ಬೆಂದಿರಬೇಕು. ಆಮೇಲೆ ಹುಳಿ ಹಾಕಿದ್ರೆ ಬೇಯೋದಿಲ್ಲ. ನೋಡಿ, ಒಂದು ಕಡೆ ಸೊಪ್ಪು ಕೂಡ ತಣ್ಣಗಾಗಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ನೀರೇನೋ ಹಾಕೋದು ಬೇಡ, ಏಕೆಂದರೆ ನೀರಲ್ಲೇ ಕುದಿಸಿರೋದ್ರಿಂದ ಅದರಲ್ಲೇ ನೀರಿರುತ್ತೆ. ಜಸ್ಟ್ ಒಂದು 5 ಸೆಕೆಂಡ್ಸ್ ಇದನ್ನು ರುಬ್ಬಿದ್ರೆ ಆಯಿತು. ನೋಡಿ, ಈ ಥರ ಪೇಸ್ಟ್ ರೀತಿಯಾಗಿದೆ.
ನೋಡಿ, ಇದರಲ್ಲಿರುವಂಥ ನೀರೆಲ್ಲ ಈ ರೀತಿ ಹಿಂಗೋಗಿದೆ, ಎಣ್ಣೆ ತೇಲ್ತಾ ಇದೆ ಅಲ್ವಾ. ಸೊ ಈಗ ನಾವು ಈ ರುಬ್ಕೊಂಡಿರುವಂತಹ punde soppu, ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂದರೆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದ ಮೇಲೇ ನಾವು ಪುಂಡೆ ಸೊಪ್ಪನ್ನ ಹಾಕಬೇಕು. ಯಾಕೆಂದರೆ ಇದು ಹುಳಿ ಇರೋದ್ರಿಂದ ಮತ್ತೆ ನೀವು punde soppu ಹಾಕಿದ್ರೆ ಚಿಕನ್ ಬೇಯೋದಿಲ್ಲ. ಅದಕ್ಕಾಗಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಹಾಕಬೇಕು. ನಾನು ಜಾರ್ ತೊಳೆದ್ಬಿಟ್ಟು ಒಂದು ಗ್ಲಾಸ್ನಷ್ಟು ನೀರನ್ನ ಕೂಡ ಹಾಕ್ತಾ ಇದ್ದೀನಿ.
ಇದು ಸ್ವಲ್ಪ ಗ್ರೇವಿ ಥರ ಬೇಕಲ್ವ, ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ. ಒಂದು 5 ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು, ಕರೆಕ್ಟಾಗತ್ತೆ. ಧೀರುಗೆ ನಾನು ಎತ್ಕೋಬೇಕಂತೆ ಒಂದು ಕಡೆ ಅಡುಗೆ ಮಾಡ್ತಾಯಿದ್ದೀನಿ ನಾನು, ಅದಕ್ಕೆ ರಾಜು ಎತ್ಕೊಂಡೆ ವಿಡಿಯೋ ಮಾಡ್ತಾಯಿದ್ದಾರೆ.
ನನ್ನ ವಾಚ್ ಎಲ್ಲಿತ್ತಿದು?
ಇಲ್ಲಿ ಟೇಬಲ್ಲಿ
ಟೇಬಲ್ ಮೇಲೆ. Thank you.
ಹಾಕು ಹಿಂಗಲ್ಲಿ.
ಹಾಕ್ಕೋಬೇಕಾ? ಬೇಡ, ಈಗ ಅಡುಗೆ ಮಾಡ್ತಾ ಇದ್ದೀನಿ, ಅಡ್ಡ ಅಡ್ಡ ಬರುತ್ತೆ ಇದು, ಬೇಡ, ಅಲ್ಲೇ ಇಟ್ಬಿಡು.
ಬರ್ತದೆ.
ಮಧ್ಯೆ ಮಧ್ಯೆ ಈ ಥರ ಕೈ ಆಡಿಸ್ತಾ ಇರ್ಬೇಕಿಲ್ಲ ಅಂದರೆ ತಳ ಅಂಟ್ಬಿಡುತ್ತೆ. ಫ್ರೆಂಡ್ಸ್, ಈಗ ನೋಡಿ ಎಣ್ಣೆ ಎಲ್ಲ ಈ ರೀತಿ ಮೇಲ್ ತೇಲ್ತಾ ಇದೆ ಅಲ್ವಾ. ಸೊ ಈಗ ಇದಾಗಿದೆ, ಒಂದು 5 ನಿಮಿಷ ಕುದಿಸ್ಕೊಂಡಿದ್ದೀವಿ.
ನೋಡಬೇಕು ಒಂದ್ಸಲ ಚಿಕನ್ ಕರೆಕ್ಟಾಗಿ ಬೆಂದಿದೆಯಾ ಇಲ್ಲ ಅಂತ ಹೇಳಿ ನೋಡ್ಕೊಂಬಿಟ್ಟು ಆಮೇಲೆ ಸ್ಟೌವ್ನ ಆಫ್ ಮಾಡ್ಕೋಬೇಕು. ಬೇಕು ಅಂದರೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬಹುದು. ನಾನು ಆಲ್ರೆಡಿ ಇದಕ್ಕೇನೆ ಹಾಕಿದ್ದೀನಿ, ಏನೋ ಮಿಕ್ಸ್ ಮಾಡಬೇಕಾದ್ರೆ, ಹಾಗಾಗಿ ಇವಾಗ ಹಾಕ್ತಾ ಇಲ್ಲ. ಘಮ ಘಮ ಅಂತ ಇದೆ. ಸೊ ಬಿಸಿ ಬಿಸಿ ಅನ್ನದ ಜೊತೆ, ಚಪಾತಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಚಿಕನ್ ಇದೆ ಅಲ್ವಾ, ಒಂದು ಅರ್ಧ ಗಂಟೆ ಚೆನ್ನಾಗಿ ಹಾಗೆ ಬಿಟ್ಬಿಟ್ಟು ಆ ನಂತರ ತಿಂದರೆ ಹುಳಿ ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ. ಓಕೆನಾ? ಬರ್ತೀಯಾ ಬರ್ತೀಯಾ? ಅಯ್ಯ, ರೆಡಿ ರೆಡಿ ರೆಡಿ. ಬಂಗಾರ ಇದು, ಬಂಗಾರ. ಏನು ಬೇಕು ನಿಂಗೆ? ಏನು ಬೇಕು? ಅಪ್ಪನ ಹತ್ರ ಹೋಗ್ತೀಯಾ? ರಜನಿ ಕರಿ, ರಜ ಕರಿ, ರಜನಿನ
ಬಾ ಬಾ ಬಾ, ಬರ್ತೀಯಾ ಬರ್ತೀಯಾ?
ಕರಿ
ಬಾ ಬಾ ಬಾ
ಕರಿ ರಜ, ಹೋಗು ಅಪ್ಪನ ಹತ್ರ ಅಂತ ಹೋಗು, ಅಪ್ಪನ ಹತ್ರ
ಬಾ. ಲಡ್ಡು ಲಡ್ಡು, ದೀರು ದೀರು ದೀರು, ಬಾ, ಬರ್ತೀಯಾ ಬರ್ತೀಯಾ?
ಹೋಗ್ತೀಯಾ?
ಬಾ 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 ಬಾ. ಬೇಡ, ಬರಲ್ವಾ ಬರಲ್ವಾ ನೀನು?
ಹೋಗ್ತೀಯಾ?
ಹಾಂ.
ಬಂಗಾರಮ್ಮ ಇದು ತುಂಬಾ ಚೆನ್ನಾಗಿದೆ, ಸಖತ್ತು ಸ್ಪೈಸಿಯಾಗಿ ಆ punde soppina ಅರೋಮ ಇದೆಯಲ್ಲ, ತುಂಬಾ ಚೆನ್ನಾಗಿ ಅನ್ನಿಸ್ತದೆ. ಹೆಂಗೆ ಅಂದರೆ ಈ ನಾನ್ ವೆಜ್ ಪಿಕ್ಕಲ್ ಜೊತೆ ತಿಂದರೆ ರೈಸ್ ಹೆಂಗಿರುತ್ತೆ ನೋಡಿ, ಹಾಗಿದೆ. ನೋಡಿ ಚಿಕನ್ ಕೂಡ ಅಷ್ಟೇ ಮೆತ್ತಗೆ ಬೆಂದಿದೆ. ಫ್ರೆಂಡ್ಸ್, ಇವತ್ತು ಈ gongura chicken recipe ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದ್ಸಲ ಪಕ್ಕಾ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಈ Recipe ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ Gastrine ಲಿಕ್ವಿಡ್ ನಿಮಗೆ ಏನಾದರೂ ಬೇಕು ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇದರ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ಒಮ್ಮೆ ಹೋಗಿ ಚೆಕ್ ಮಾಡಿ. ಇವತ್ತಿನ Recipe ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.